ಮುನಿ ಲಕ್ಷ್ಮಮ್ಮ ಸೊಂಡೆಕುಪ್ಪ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಆಯ್ಕೆ ಬೆಂಗಳೂರು ಉತ್ತರ ತಾಲೂಕು ಸಂಡೆಕುಪ್ಪ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಗಾದಿಗೆ ಚುನಾವಣೆ ನಡೆಯಿತು ಇಪ್ಪತ್ತೊಂದು ಸದಸ್ಯ ಬಲದ ಗ್ರಾಮ ಪಂಚಾಯಿತಿಯಲ್ಲಿ ಹನ್ನೊಂದು ಮತಗಳನ್ನು ಪಡೆದ ಮುನಿ ಲಕ್ಷ್ಮಮ್ಮ ಅವರು ಅಧ್ಯಕ್ಷರಾಗಿ ಚುನಾವಣೆಯಲ್ಲಿ ಜಯಶೀಲರಾದರು ಸುದ್ದಿಗಾರರೊಂದಿಗೆ ಮಾತನಾಡಿದ ನೂತನ ಅಧ್ಯಕ್ಷರ ಪತಿಯಾದ ಡಿಕುಮಾರ್ ಅವರು ಯಲಹಂಕ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಮತ್ತು ರಾಜಕೀಯ ಗುರುಗಳಾದ ಮುನಿ ಭೈರಪ್ಪ ಅವರ ಆಶೀರ್ವಾದದಿಂದ ಚುನಾವಣೆಯಲ್ಲಿ ಜಯಗಳಿಸಿದ್ದು ಮುಂದಿನ ದಿನಗಳಲ್ಲಿ ಎಲ್ಲ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗಾಗಿ ಶ್ರಮಿಸುತ್ತೇವೆ ಎಂದರು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾದ ಮುನಿ ಲಕ್ಷ್ಮಮ್ಮ ಉಪಾಧ್ಯಕ್ಷರಾದ ಕೆ ಶೀಲಾ ಶಶಿಧರ್ ಮುಖಂಡರಾದ ಡಿಕುಮಾರ್ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ಅಧಿಕಾರಿಗಳು ಉಪಸ್ಥಿತರಿದ್ದರು ಾರೆ ಅವರ ಹೆಸರೇನು ಎಷ್ಟು ಮತಗಳಿಂದ ಆಯ್ಕೆಯಾಗಿದ್ದಾರೆ ಎಷ್ಟು ಗ್ರಾಮ ಪಂಚಾಯತಿ ಸದಸ್ಯರ ಮತಗಳಿದ್ದೋ ಇದ್ರ ಎಲ್ಲ ಸಂಪೂರ್ಣ ಡೀಟೇಲ್ಸ್ ಕೊಡಿ ಮೊದಲನೇದಾಗಿ ಭಾರತ ಸಂವಿಧಾನ ಶಕ್ತಿ ಡಾಕ್ಟರ್ ಸರ್ಕಾರ ಅವರ ಪಾದಗಳಿಂದ ವಂಚಿಸುತ್ತಾ ಮತ್ತು ನಾಡಪ್ರಭು ಗಂಜೇಗೌಡರವರ ಪಾದಗಳಿಗೆ ವಂದಿಸುತ್ತಾ ಮತ್ತು ನಡದಾಡವದಿಯವರು ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ಅವರ ಪಾದಗಳಿಗೆ ವಂದಿಸುತ್ತಾ ಮತ್ತು ನಮ್ಮ ಜನಪ್ರಿಯ ಶಾಸಕರು ನಮ್ಮ ಯಲಂಕಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಅಭಿವೃದ್ಧಿ ಅಧಿಕಾರರು ದಿನದ ಬಂದು ಟಿ ಟಿ ಡಿ ಮಾಜಿ ಅಧ್ಯಕ್ಷರು ಹಾಗೂ ಬಿ ಡಿ ಎ ಮಾಜಿ ಅಧ್ಯಕ್ಷರಾದಂಥ ನಮ್ಮ ನನ್ನ ಆರಾಧ್ಯ ದೈವ ಶ್ರೀಯುತ ಅವರು ಮತ್ತು ಶ್ರೀ ವಿಶ್ವನಾಥ್ ಅವರ ಪಾದ ಮತ್ತು ಇಲ್ಲಿ ನಮ್ಮ ಸೊಣಕುಪ್ಪ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇಪ್ಪತ್ತೊಂದು ಜನರ ಸದಸ್ಯರ ಬೆಂಬಲವಿತ್ತು ಅದರಲ್ಲಿ ಹನ್ನೊಂದು ಹನ್ನೊಂದು ಮತಗಳನ್ನು ಪಡೆದು ನಮ್ಮ ಶ್ರೀಮತಿಯವರಾದ ಶ್ರೀ ಮುಲ್ಲಕ್ಷ್ಮರವರು ಜಯಗಳಿಸಿದ್ದಾರೆ ಇದಕ್ಕೆ ಸಹಕರಿಸಿದಂಥ ನಮ್ಮ ಎಲ್ಲ ಇಪ್ಪತ್ತೊಂದು ಜನ ಸದಸ್ಯರು ಹಾಗೂ ವಿಶೇಷವಾಗಿ ನಮ್ಮ ಲಕ್ಷ್ಮೀನರ ಸಿಂಹಕುಮಾರಣ್ಣನವರು ಮತ್ತು ನಮ್ಮ ಶಶಿಧರವರು ಶೀಲಾರವರು ಮತ್ತು ನಮ್ಮ ಜಗದೀಶಣ್ಣವರು ನಮ್ಮ ಚಂದ್ರಣ್ಣವರು ಮತ್ತು ನಮ್ಮ ನಾ ನಾಜಿಯ ನಜರವರು ಸುಜಾತ ಬೈಲುಮೂರ್ತಿ ಅವರು ಮತ್ತು ಅವರು ಮಂಗಳ ಸಂತೋಷ್ ಅವರು ಮತ್ತು ಚಂದ್ರಶೇಖರ್ ಅವರು ಅದು ಕಥಯ್ಯರವರು ಕುಸುಮಾ ಚಿಕ್ಕಣ್ ಮಾಜಿ ಅಧ್ಯಕ್ಷ ಕುಸುಮಾ ಚಿಕ್ಕಣಾರವರು ಚಂದಣ್ಣರವರು ಹಾಗೂ ನನ್ನ ಚಂದ್ ದೊಡ್ಡ ಚಂದ್ರಶೇಖರ್ ಅವರು ಅದು ನನ್ನ ನೂತನವಾಗಿ ಅಧ್ಯಕ್ಷರಾಗವರಲ್ಲ ನಿಮ್ಮೆಲ್ಲರ ಸಪೋರ್ಟ್ ಹೇಗಿರುತ್ತೆ ಆಮೇಲೆ ಅಭಿವೃದ್ಧಿ ಅಂತ ಬಂದರೆ ನಿಮ್ಮ ಸಹಕಾರ ಹೇಗಿರುತ್ತೆ ಅಂತ ಎಲ್ಲ ಸದಸ್ಯರ ವಿಶ್ವಾಸ ಪಡೆದು ಹಾಗೂ ಮಾಜಿ ಸದ ಸದಸ್ಯರ ಮಾಜಿ ಅಧ್ಯಕ್ಷಗಳ ವಿಶ್ವಾಸ ಪಡೆದು ಅವರ ಮಾರ್ಗದರ್ಶನದಂತೆ ಹಾಗೂ ನಮ್ಮ ಜನಪ್ರಿಯ ಶಾಸಕರಾದ ವಿಶ್ವನಾಥರವರ ಮಾರ್ಗದರ್ಶನದಂತೆ ಎಲ್ಲರಿಗೂ ಸಮನಾಗಿ ಕೆಲಸ ಕಾರ್ಯಕ್ಕೆ ತಂದು ಎಲ್ಲ ಏನೇನು ಅಭಿವೃದ್ಧಿ ಮಾಡಬೇಕು ಅನ್ನೋದು ತುಂಬ ಮಾರಾಸೆ ಇದೆ ಅದನ್ನು ನಾವು ಅಂತ ಅಂತೇಳಿ ಎಲ್ಲರ ಮುಂದೆ ನಾವು ಭರವಸೆ ಕೊಡ್ತಾ ಮೂಲಭೂತ ಸೌಕರ್ಯಗಳಿಗೆ ಒತ್ತು ಕೊಡೋದಾದ್ರೆ ಖಂಡಿತ ಖಂಡಿತ ಎಲ್ಲ ನಮಗೆ ಏನು ಮೂಲಭೂತ ಸೌಕರ್ಯ ಸಿಗುತ್ತೋ ಅದನ್ನೆಲ್ಲರಿಗೂ ಹಂಚ್ಕೊಂಡು ನಾವು ಕೆಲಸ ಮಾಡ್ತೀವಿ ಅಂತೇಳಿ ಮಾಡ್ತೀವಿ ಈ ಗ್ರಾಮದಲ್ಲೂ ಏನೇನು ಸಮಸ್ಯೆಗಳು ಇರೋ ಅದನ್ನೆಲ್ಲ ನಾವು ತಾರದ ಎಲ್ಲರಿಗೂ ಎಲ್ಲರಿಗೂ ನಾವು ಸಾರಧಮ್ಯ ಸಲ್ಲಿಸವಾಗಿ ಕೆಲಸ ಮಾಡ್ತೀವಿ ಹಾಗೂ ಮತ್ತು ಭಾಳ ಮುಖ್ಯವಾಗಿ ನನ್ನ ರಾಜಕೀಯ ಗುರುಗಳಾದಂಥ ಶ್ರೀ ಸನ್ಮಾನ ಶ್ರೀ ಮುನಿಭೈರಪ್ಪನವರು ಇವತ್ತು ಇಲ್ಲಿ ಇಲ್ಲ ಅವರು ಹುಷಾರಿಲ್ಲ ಕಾರಣ ಬಂದಿಲ್ಲ ಅವ್ರಿಗೂ ಕೂಡ ನಾವು ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀವಿ ಓಕೆ ಸರ್ ಯು ಥ್ಯಾಂಕ್ ಯು ದಿನಗಳಲ್ಲಿ ಪ್ರಗತಿ ಅಂತ ಬಂತಂದರೆ ಗ್ರಾಮ ಸಂಡೆಗುಪ್ಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಹಳ್ಳಿಗಳ ಪ್ರಗತಿ ಯಾವ ರೀತಿ ಇರುತ್ತೆ ಅಂತ ಸರ್ ಪ್ರಗತಿ ಅಂದರೆ ನಮ್ಮ ಕ್ಷೇತ್ರದ ಯಲಂಕ ಕ್ಷೇತ್ರದ ಎಸ್ ಆರ್ ವಿಶ್ವನಾಥ್ ಸಾಹೇಬ್ರು ವಿಶ್ವನಾಥ್ ಸಾಹೇಬರು ಅಂದರೆ ಪ್ರಗತಿ ವಿಶ್ವನಾಥ್ ವಿಶ್ವನಾಥ ಸಹಾಯ ನಮ್ಮ ಬೆಂಬಲವಾಗಿ ನಿಂತಿರೋ ದಿವಸಿಂದ ನಾವು ನಾವು ಹೆಚ್ಚು ನಾವೇನು ಹೇಳ್ಕೊಳಗಿಲ್ಲ ಅವರೇ ನಮಗೆ ತುಂಬ ತುಂಬ ಅನುದಾನ ಕೊಟ್ಟು ಎಲ್ಲ ವಾರ್ಡ್ಗಳ್ನು ಯಾವುದು ತಾರತಮ್ಯ ಮಾಡಿದೆ ಎಲ್ಲ ವಾರ್ಡ್ಗಳೂ ಒಳ್ಳೆಯ ಅನುದಾನ ಕೊಟ್ಟಿದ್ದಾರೆ ಇನ್ನೂ ಹೆಚ್ಚಿನ ಅನುದಾನ ಮತ್ತು ಈ ಈ ಅವಧಿಗೆ ಈ ಇವತ್ತೇನು ಅಧ್ಯಕ್ಷ ಆಗಿದ್ದಾರೆ ಮುನ್ಲಕ್ಷ್ಮಕ್ಕ ಮತ್ತು ಆ ಕುಮಾರಣ್ಣನಿಗೆ ಫಸ್ಟು ಧನ್ಯವಾದವನ್ನು ತಿಳಿಸ್ತೀನಿ ಮತ್ತು ಇದಕ್ಕೆ ಸಹಕರಿಸಿದ ನಮ್ಮ ಎಲ್ಲ ಸದಸ್ಯರುಗಳಿಗೂ ನಾನು ಕೃತಜ್ಞತೆ ಇದು ಮಾಡ್ತೀನಿ ಅವರಿಗೆ ಚಿರಋಣಿ ಆಗಿರ್ತೀನಿ ಯಾಕೆಂದ್ರೆ ಇವರು ಇದೊಂದು ನಮಗೆ ಒಂದು ಅವಕಾಶ ಅವಕಾಶನ ಅವರು ನಮ್ಮ ಕುಮಾರಣ್ಣವನ್ನು ಮುನ್ಲಕ್ಷ್ಮಕ್ಕಂಗೆ ಮಾಡ್ಕೊಂಡು ಕೊಟ್ಟಿದ್ದಾರೆ ನಾ ನಮ್ಮೆಲ್ಲರ ಪರವಾಗಿ ಮತ್ತು ಗ್ರಾಮ ಪಂಚಾಯತಿ ಪರವಾಗಿ ನಮ್ಮ ಎಸ್ ಆರ್ ವಿಶ್ವನಾಥ್ ಪರ ಪರವಾಗಿ ಮತ್ತು ನಮಗೆ ಆಗಿ ಸಪೋರ್ಟ್ ಮಾಡಿದಂಥ ಎಲ್ಲ ಜನ ಸದಸ್ಯರಿಗೂ ನಾನು ಧನ್ಯವಾದ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಹಾಗೂ ಈ ಕ್ಷೇತ್ರಕ್ಕೆ ನಮ್ಮ ನಮ್ಮ ಒಂದೊಂದು ವಾರ್ಡ್ಗಳಿಗೆ ಇವತ್ತು ಸುಮಾರು ಕೋಟಿ ಗಟ್ಟಲೆ ಅನುದಾನ ಕೊಟ್ಟು ನಮ್ಮ ಎಸ್ ಆರ್ ವಿಶ್ವನಾಥ್ ಅವರು ಕೆಲಸ ಮಾಡ್ಕೊಂಡಿದ್ದಾರೆ ಇನ್ನು ಅವ್ರಿಗೆ ಮತ್ತೆ ನಮ್ಮ ಹೋಬಳಿ ಲೀಡರ್ಗಳಿಗೆ ಅವ್ರಿಗೆಲ್ಲರೂ ನಾವು ಒಂದು ನಾವು ನಾವು ಅವ್ರ ಜೊತೆ ಕೈ ಜೋಡಿಸಿ ಇನ್ನೂ ಹೆಚ್ಚಿನ ಅನುದಾನ ತಂದು ಕೆಲಸ ಮಾಡೋಕ್ಕೆ ಒಂದು ಸಹಕಾರ ಮಾಡ್ತೀವಿ ಅಂತ ಹೇಳ್ಕೊಂಡು ಶಶಿಧರ್ ಮಾಜಿ ಶೀಲಾ ಶಶಿಧರ್ ಮಾಜಿ ಅಧ್ಯಕ್ಷರು ಸಂಡಗೊಪ್ಪ